ದಾಂಡೇಲಿಯ ಕಾರ್ಮಿಕ ನಿರೀಕ್ಷಕರ ಕಚೇರಿಗೆ ಕಾರ್ಮಿಕ ಉಪ ಆಯುಕ್ತರ ಭೇಟಿ. ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ದಾಂಡೇಲಿ ಕಾರ್ಮಿಕರ ಸಂಘದಿಂದ ಮನವಿ. ದಾಂಡೇಲಿ ನಗರದ ಕಾರ್ಮಿಕ ನಿರೀಕ್ಷಕರ ಕಚೇರಿಗೆ ಬೆಳಗಾವಿ ವಿಭಾಗದ ಕಾರ್ಮಿಕ ಉಪ ಆಯುಕ್ತರಾದ ಅಮರೇಂದ್ರ ಅವರು ಇಂದು ಸೋಮವಾರ ಮಧ್ಯಾಹ್ನ ಮೂರು ಗಂಟೆ ಸುಮಾರಿಗೆ ಭೇಟಿ ನೀಡಿದರು. ದಾಂಡೇಲಿಯ ಕಾರ್ಮಿಕರ ಸಂಘವು ಕಾರ್ಮಿಕರ ಕನಿಷ್ಠ ವೇತನ ಹೆಚ್ಚಳಕ್ಕಾಗಿ ಆಗ್ರಹಿಸಿ ಜನವರಿ ಇಪ್ಪತ್ತೆಂಟರಂದು ದಾಂಡೇಲಿಯ ಕಾರ್ಮಿಕ ನಿರೀಕ್ಷಕರ ಕಾರ್ಯಾಲಯದ ಮುಂಭಾಗದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿತ್ತು. ಈ ಹಿನ್ನೆಲೆಯಲ್ಲಿ ಇಂದು ನಗರದ ಕಾರ್ಮಿಕ ನಿರೀಕ್ಷಕರ ಕಚೇರಿಗೆ ಕಾರ್ಮಿಕ ಉಪ ಆಯುಕ್ತರು ಭೇಟಿ ನೀಡಿ ದಾಂಡೇಲಿ ಕಾರ್ಮಿಕರ ಸಂಘದ ಪದಾಧಿಕಾರಿಗಳ ಜೊತೆ ಚರ್ಚೆ ನಡೆಸಿದರು. ಈ ಸಂದರ್ಭದಲ್ಲಿ ದಾಂಡೇಲಿ ಕಾರ್ಮಿಕರ ಸಂಘದ ಕಾರ್ಯಾಧ್ಯಕ್ಷರಾದ ಎಸ್ ಎಸ್ ಪೂಜಾರ್ ಹಾಗೂ ಪ್ರಧಾನ ಕಾರ್ಯದರ್ಶಿ ರಾಜಸಾಬ್ ಕೇಸ್ನೂರ್ ಅವರು ಕನಿಷ್ಠ ವೇತನವನ್ನು ಹೆಚ್ಚಳ ಮಾಡುವಂತೆ ನಮ್ಮ ಆಗ್ರಹವನ್ನು ರಾಜ್ಯ ಸರ್ಕಾರಕ್ಕೆ ತಲುಪಿಸಬೇಕು. ದಾಂಡೇಲಿ ನಗರವನ್ನು ವಲಯ ಮೂರರ ಕನಿಷ್ಠ ವೇತನ ನೀಡುವ ಭೂ ಪ್ರದೇಶವನ್ನಾಗಿ ಮಾಡಿಸಬೇಕು. ಹತ್ತಾರು ವರ್ಷಗಳಿಂದ ನಿರಂತರವಾಗಿ ಕಂಪನಿಯ ಉತ್ಪಾದನಾ ಕೆಲಸದಲ್ಲಿ ಕೆಲಸ ಮಾಡುತ್ತಿರುವ ಗುತ್ತಿಗೆ ಕಾರ್ಮಿಕರನ್ನು ಗುತ್ತಿಗೆ ಪದ್ಧತಿಯಿಂದ ಮುಕ್ತಗೊಳಿಸಬೇಕು. ವೇತನ ಒಪ್ಪಂದಕ್ಕಾಗಿ ನಡೆಯುವ ಸಂಘಗಳ ಪ್ರಾತಿನಿಧಿಕ ಸ್ವರೂಪ ನಿರ್ಧರಿಸುವ ಚುನಾವಣೆಯಲ್ಲಿ ಮತದಾರರಾಗಿರುವ ನೂರಾರು ಕಾರ್ಮಿಕರಿಗೆ ವೇತನ ಒಪ್ಪಂದದ ಆರ್ಥಿಕ ಲಾಭ ನೀಡಲಾಗಿರುವುದಿಲ್ಲ. ಈ ನಿಟ್ಟಿನಲ್ಲಿ ಅವರಿಗೆ ವೇತನ ಒಪ್ಪಂದದ ಲಾಭವನ್ನು ನೀಡುವಂತೆ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಆಗ್ರಹಿಸಿ ಬರೆಯಲಾಗಿರುವ ಮನವಿಯನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಉಪಕಾರ್ಮಿಕ ಆಯುಕ್ತರಾದ ಅಮರೇಂದ್ರ ಅವರು ಮನವಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿ ಮನವಿಯ ಕುರಿತಂತೆ ಮೇಲಾಧಿಕಾರಿಗಳ ಗಮನಕ್ಕೆ ತರುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಯಲ್ಲಾಪುರ ಉಪವಿಭಾಗದ ಕಾರ್ಮಿಕ ಅಧಿಕಾರಿ ವೀಣಾ ಮಾಸ್ತಿ, ಕಾರ್ಮಿಕ ನಿರೀಕ್ಷಕರಾದ ಚೇತನ್ ಕುಮಾರ್, ದಾಂಡೇಲಿ ಕಾರ್ಮಿಕರ ಸಂಘದ ಪ್ರಮುಖರಾದ ಶರಣಪ್ಪ ಬಾಗ್ಲಿ, ಶಿವಪ್ಪ ಹರಿಜನ್, ಸುಭಾಷ್ ಮಿಶಾಳೆ, ಬಾಬು, ಶಿವಪ್ಪ ಎಚ್, ಯಲ್ಲಪ್ಪ, ರವಿಕುಮಾರ್ ಚಾಟ್ಲಾ ಹಾಗೂ ಮಾನವ ಹಕ್ಕುಗಳ ಆಯೋಗ ಸಂಘಟನೆಯ ಫಿರೋಜ್ ಫಿರ್ಜಾದೆ, ರವಿ ಸುತಾರ್ ಮೊದಲಾದವರು ಉಪಸ್ಥಿತರಿದ್ದರು.
ವೆಸ್ಟ್ ಕೋಸ್ಟ್ನಲ್ಲಿ ನಿರಂತರವಾಗಿ ಕಂಟಿನ್ಯೂಸ್ ಪ್ರೋಸೆಸ್ ಇರುವಂಥ, ಪ್ರೊಡಕ್ಷನ್ ಲೈನ್ನಲ್ಲಿ ಕಂಟಿನ್ಯೂಸ್ ಪ್ರೋಸೆಸ್ ಕೆಲಸ ಮಾಡುವಂಥ ಕಾರ್ಮಿಕರನ್ನು ಬೇರೆ ಬೇರೆ ರೀತಿಯಾಗಿ ಹೆಸರು ಕರ್ಕೊಂಡು ಕಾಂಟ್ರಾಕ್ಟ್ ಪದ್ಧತಿ ಅಂತೇಳಿ ಅದು ಅಡ್ಜಸ್ಟ್ ಮಾಡ್ಕೊಂಡು ನಡೆಸ್ತಾ ಇದ್ದಾರೆ. ಯಾರಾದರೂ ಹೋರಾಟ ಮಾಡ್ಕೊಂಡು ಅವ್ರಿಗೆ ಹರಾಸ್ಮೆಂಟು ಅವೆಲ್ಲ ನಡೀತದೆ.
ಥ್ರೆಟನ್ ಮಾಡೋದು ಥ್ರೆಟನ್ ಮಾಡೋದು.
ಇದು ಶರ್ಮಾ ಅವ್ರ ಯೂನಿಯನ್ ಅವರು ಕಿತ್ತಾಕ್ಬಿಡ್ತಾರೆ, ಅವ್ರಿಗೆ ಏನೋ ಧಮಕಿ ಕೊಡ್ತಾರೆ, ಕಾರ್ಡ್ ಬಂದ್ ಮಾಡ್ತಾರೆ.
ಥ್ರೆಟನ್ ಅಷ್ಟೇ ಅಲ್ಲ, ಕಿತ್ತಾಕ್ಬಿಡ್ತಾರೆ ಸರ್.
ಅವಾಗ ಹದಿನೈದು ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ ಪ್ರೊಡಕ್ಷನ್ನೇ. ಅವ್ರು ಇರ್ಲಿಲ್ಲ ಅಂದ್ರೆ ಬಂದ್ ಮಿಲ್ ಬಂದಾಗುತ್ತೆ. ಅಂಥದ್ದನ್ನು ಸಹಿಸ್ಕೊಂಡು ಈ ಕಡೆ ಮಿನಿಮಮ್ ವೇಜನು ರಿವೈಸ್ ಇಲ್ಲ, ಮತ್ತೊಂದು ಕಡೆ ಅವ್ರ ಸೆಟಲ್ಮೆಂಟ್ನಲ್ಲಿ ಬೆನಿಫಿಟ್ ಇಲ್ಲ.
ಮಾನ್ಯ ಉಪಕಾರ್ಮಿಕ ಆಯುಕ್ತರ ಹತ್ರ ಬಂದಿದ್ದೇವೆ.
ಅದರಲ್ಲಿ ನಮ್ಮ ಪ್ರಮುಖ ಆಗ್ರಹಗಳನ್ನು ನಾವು ಮಾನ್ಯ ಉಪ ಕಾರ್ಮಿಕ ಆಯುಕ್ತರಿಗೆ ಏನು ಮಾಡಿದ್ವಿ ಅಂದರೆ, ಕನಿಷ್ಠ ವೇತನ ಆದಷ್ಟು ಬೇಗನೆ ಹೆಚ್ಚಳ ಆಗಬೇಕಂತ ಹೇಳಿ ನಮ್ಮ ಆಗ್ರಹವನ್ನು ಸರ್ಕಾರಕ್ಕೆ ಮುಟ್ಟಿಸ್ರಿ ಅಂತ ಹೇಳಿದ್ದೇವೆ. ಎರಡನೇದು, ದಾಂಡೇಲಿ ನಗರದ ಜನಸಂಖ್ಯೆ ಹೆಚ್ಚಿಗೆ ಆಗ್ತಾ ಇರೋದ್ರಿಂದ ಇಲ್ಲಿ ವಲಯ ನಾಲ್ಕರ ಆಧಾರದಲ್ಲಿ ಕನಿಷ್ಠ ವೇತನ ಕೊಡಲಾಗ್ತಾ ಇದೆ. ಇದನ್ನು ವಲಯ ಮೂರರ ಆಧಾರದಲ್ಲಿ ಕನಿಷ್ಠ ವೇತನ ಕೊಡಲಿಕ್ಕೆ ಒಂದು ಶಿಫಾರಸನ್ನು ಮಾಡಬೇಕಂತ ಹೇಳಿ ಅವರಲ್ಲಿ ಕೇಳ್ಕೊತಾ ಇದ್ದೇವೆ. ಮೂರನೇದು, ಹತ್ತಾರು ವರ್ಷಗಳಿಂದ ನಿರಂತರವಾಗಿ ಕಂಪನಿಯ ಉತ್ಪಾದನಾ ಕೆಲಸದಲ್ಲಿ ತೊಡಗಿರುವಂತಹ ಗುತ್ತಿಗೆ ಕಾರ್ಮಿಕರಿಗೆ ಗುತ್ತಿಗೆ ಪದ್ಧತಿಯಿಂದ ಮುಕ್ತಗೊಳಿಸಬೇಕಂತ ಹೇಳಿ ನಾವು ಅವರಲ್ಲಿ ವಿನಂತಿ ಮಾಡ್ತಾ ಇದ್ದೇವೆ. ನಾಲ್ಕನೇದು, ವೇತನ ಒಪ್ಪಂದಕ್ಕಾಗಿ ನಡೆಯುವ ಸಂಘಗಳ ಪ್ರಾತಿನಿಧಿಕ ಸ್ವರೂಪ ಅಂದರೆ ಜೆ ಎನ್ ಸಿಗೆ ಏನು ಚುನಾವಣೆ ನಡೀತಿದೆ, ಆ ಚುನಾವಣೆಯಲ್ಲಿ ಮತ ಚಲಾಯಿಸಿದ ನೂರಾರು ಕಾರ್ಮಿಕರಿಗೆ ವೇತನ ಒಪ್ಪಂದದ ಆರ್ಥಿಕ ಲಾಭವನ್ನು ನೀಡಲಾಗುವುದಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅದನ್ನು ಅವರಿಗೆ ನೀಡುವಂತೆ ಮಾಡಿ ಅವರಿಗೆ ನ್ಯಾಯ ತೋರಿಸ್ಕೊಡ್ಬೇಕಂತ ಹೇಳಿ ಈ ನಾಲ್ಕು ಬೆಳೆ ಆಗ್ರಹಗಳನ್ನು ಮಾಡಿದ್ದೇವೆ. ಜೊತೆಗೆ ಈ ಎಲ್ಲ ವಿದ್ಯಮಾನಗಳ ಬಗ್ಗೆ ನಮ್ಮ ನೆಚ್ಚಿನ ಜನನಾಯಕರು ಶಾಸಕರಾದಂಥ ಆರ್ ವಿ ದೇಶಪಾಂಡೆ ಸಾಹೇಬರ ಗಮನಕ್ಕೂ ಇದನ್ನು ತಂದು ಅವರ ಸಲಹೆ ಮತ್ತು ಸಹಾಯವನ್ನು ನಾವು ಪಡ್ಕೊಳ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.
ವಿಶೇಷವಾಗಿ ಇಂತಹ ಮನವಿ ಕೊಡುವಂಥ ಸಂದರ್ಭದಲ್ಲಿ ನನಗೆ ಗೊತ್ತಿರುವ ಹಾಗೆ ಯಾವತ್ತು ಉಪಕಾರ್ಮಿಕ ಆಯುಕ್ತರು ಬಂದಿರುವಂಥದ್ದು ಇಲ್ಲ, ಇದು ಮೊದಲನೇ ಬಾರಿಗೆ. ಹಾಗಾಗಿ ನಿಮಗೆ ದಾಂಡೇಲಿಯ ಸಮಸ್ತ ಕಾರ್ಮಿಕರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ವಿಶೇಷವಾಗಿ ಇದು ಕಾರ್ಮಿಕರ ಬಗ್ಗೆ ಜನಪರ ನಿಲುವು, ಕಾರ್ಮಿಕರ ಬಗ್ಗೆ ಪ್ರೀತಿ ಗೌರವ ಇದ್ದಾಗ ಮಾತ್ರ ಜನಸ್ನೇಹಿಯಾಗಿ ಅಧಿಕಾರಿಗಳು ಈ ರೀತಿ ಬರಲಿಕ್ಕೆ ಸಾಧ್ಯ. ಆ ಹಿನ್ನೆಲೆಯಲ್ಲಿ ಮತ್ತೊಮ್ಮೆ ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇವತ್ತಿನ ಭೇಟಿಯ ಬಗ್ಗೆ ಹೇಳೋದಾದ್ರೆ,
ಇವತ್ತಿನ ಭೇಟಿ ಮೊನ್ನೆ ಉಪವಾಸ ಸತ್ಯಾಗ್ರಹ ಅವರು ಮಾಡಿದರು. ಆ ಹೊತ್ತು ನನಗೆ ಟೈಮ್ ಇರಲಿಲ್ಲ. ಆಮೇಲೆ ಅವ್ರು ಕೇಳಿಕೊಂಡ್ರು, ಒಂದು ದಿವಸ ಬರ್ಬೇಕು ಸರ್ ನೀವು ಅಂತೇಳಿ. ಹಾಗಾಗಿ ಅವರ ಕೋರಿಕೆಯ ಮೇರೆಗೆ ಮತ್ತು ನಮ್ಮ ಡ್ಯೂಟಿ, ನಮ್ಮ ಕರ್ತವ್ಯ, ಅದರ ಎರಡೂ ಕೂಡ ನಿರ್ವಹಿಸುವುದಕ್ಕಾಗಿ ನಾನು ಈ ದಿವಸ ಬಂದಿದ್ದೀನಿ. ಅವರ ಒಂದು ಸಮಸ್ಯೆಗಳನ್ನು ಆಲಿಸಿ ಆದಷ್ಟು ಅವರ ಸಮಸ್ಯೆಗಳ ಇತ್ಯರ್ಥಕ್ಕೆ ಪ್ರಯತ್ನವನ್ನು ಮಾಡ್ತೀನಿ.